ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಬಾರಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಾರಾಣಸಿಯಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿ ವಾರಾಣಸಿಯಲ್ಲಿ ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ಏನಾಯಿತು ಬನ್ನಿ ನೋಡೋಣ. ತಗೊಳ್ಳಿ. ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ನರೇಂದ್ರ ಮೋದಿ ಅವರಿಗೆ ಐವತ್ತಾರು ಪರ್ಸೆಂಟ್ ಮೂರು ಏಳು ಅಂದರೆ ನೂರು ಜನರ ಪೈಕಿ ಐವತ್ತಾರು ಜನ ಓಟ್ ಹಾಕಿದ್ರು. ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳವು ನರೇಂದ್ರ ಮೋದಿ ಅವರಿಗೆ. ಅವರ ವಿರುದ್ಧ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದರು, ಅವರು ಕೂಡ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳು ಪ್ರಾಪ್ತವಾಗಿತ್ತು. ಆಮೇಲೆ ಕಾಂಗ್ರೆಸ್ಸಿಂದ Ajay Roy ಸ್ಪರ್ಧೆ ಮಾಡಿದರು, ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರಾಪ್ತವಾಗಿತ್ತು. ನಂತರ ಮುಂದಿನ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತು, ಆಗ ಮೋದಿ ಅವರಿಗೆ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು ಪ್ರಾಪ್ತವಾಗಿತ್ತು, ಅರವತ್ತ ಮೂರು ಪರ್ಸೆಂಟ್ ಮತಗಳು ಪ್ರಾಪ್ತವಾಗಿತ್ತು. ಸಮಾಜವಾದಿ ಪಕ್ಷದಿಂದ shalini Yadav ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮತ್ತು Ajay Roy ಡಬಲ್ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನು ಪಡೆದಿದ್ರು. ಈ ಬಾರಿ Varanasi ಲೋಕಸಭಾ ಫಲಿತಾಂಶ ಏನಾಗಬಹುದು? ಒಂದು ಕಡೆ ನರೇಂದ್ರ ಮೋದಿ ಸ್ಪರ್ಧೆ ಮಾಡಿದ್ದಾರೆ, ಮತ್ತೊಂದು ಕಡೆ Ajay Roy ಸ್ಪರ್ಧೆ ಮಾಡಿದ್ದಾರೆ, Ajay Roy ಸ್ಪರ್ಧೆ ಮಾಡಿದ್ದಾರೆ. ಆಮೇಲೆ ಬಿ ಎಸ್ ಪಿಯಿಂದ ಅಥರ್ ಜಮಲ್ ಅನ್ನೋರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನುವಂಥದ್ದು. ಇನ್ನು ನರೇಂದ್ರ ಮೋದಿ ನಾಮಿನೇಷನ್ ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಬಾರಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಾರಾಣಸಿಯಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿ ವಾರಾಣಸಿಯಲ್ಲಿ ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ಏನಾಯಿತು ಬನ್ನಿ ನೋಡೋಣ. ತಗೊಳ್ಳಿ. ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ನರೇಂದ್ರ ಮೋದಿ ಅವರಿಗೆ ಐವತ್ತಾರು ಪರ್ಸೆಂಟ್ ಮೂರು ಏಳು ಅಂದರೆ ನೂರು ಜನರ ಪೈಕಿ ಐವತ್ತಾರು ಜನ ಓಟ್ ಹಾಕಿದ್ರು. ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳವು ನರೇಂದ್ರ ಮೋದಿ ಅವರಿಗೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅವರ ವಿರುದ್ಧ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದರು, ಅವರು ಕೂಡ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳು ಪ್ರಾಪ್ತವಾಗಿತ್ತು. ಆಮೇಲೆ ಕಾಂಗ್ರೆಸ್ಸಿಂದ Ajay Roy ಸ್ಪರ್ಧೆ ಮಾಡಿದರು, ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರಾಪ್ತವಾಗಿತ್ತು. ನಂತರ ಮುಂದಿನ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತು, ಆಗ ಮೋದಿ ಅವರಿಗೆ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು ಪ್ರಾಪ್ತವಾಗಿತ್ತು, ಅರವತ್ತ ಮೂರು ಪರ್ಸೆಂಟ್ ಮತಗಳು ಪ್ರಾಪ್ತವಾಗಿತ್ತು. ಸಮಾಜವಾದಿ ಪಕ್ಷದಿಂದ shalini Yadav ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮತ್ತು Ajay Roy ಡಬಲ್ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನು ಪಡೆದಿದ್ರು. ಈ ಬಾರಿ Varanasi ಲೋಕಸಭಾ ಫಲಿತಾಂಶ ಏನಾಗಬಹುದು? ಒಂದು ಕಡೆ ನರೇಂದ್ರ ಮೋದಿ ಸ್ಪರ್ಧೆ ಮಾಡಿದ್ದಾರೆ, ಮತ್ತೊಂದು ಕಡೆ Ajay Roy ಸ್ಪರ್ಧೆ ಮಾಡಿದ್ದಾರೆ, Ajay Roy ಸ್ಪರ್ಧೆ ಮಾಡಿದ್ದಾರೆ. ಆಮೇಲೆ ಬಿ ಎಸ್ ಪಿಯಿಂದ ಅಥರ್ ಜಮಲ್ ಅನ್ನೋರು ಕೂಡ ಸ್ಪರ್ಧೆ ಮಾಡಿದ್ದಾರೆ.
ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನುವಂಥದ್ದು. ಇನ್ನು ನರೇಂದ್ರ ಮೋದಿ ನಾಮಿನೇಷನ್ ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಬಾರಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿ ವಾರಣಾಸಿಯಲ್ಲಿ ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ಏನಾಯಿತು ಬನ್ನಿ ನೋಡೋಣ. ತಗೊಳ್ಳಿ. ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ನರೇಂದ್ರ ಮೋದಿ ಅವರಿಗೆ ಐವತ್ತಾರು ಪರ್ಸೆಂಟ್ ಮೂರು ಏಳು ಅಂದರೆ ನೂರು ಜನರ ಪೈಕಿ ಐವತ್ತಾರು ಜನ ಓಟ್ ಹಾಕಿದ್ರು. ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳವು ನರೇಂದ್ರ ಮೋದಿ ಅವರಿಗೆ. ಅವರ ವಿರುದ್ಧ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದರು, ಅವರು ಕೂಡ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳು ಪ್ರಾಪ್ತವಾಗಿತ್ತು. ಆಮೇಲೆ ಕಾಂಗ್ರೆಸ್ಸಿಂದ Ajay Roy ಸ್ಪರ್ಧೆ ಮಾಡಿದರು, ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರಾಪ್ತವಾಗಿತ್ತು. ನಂತರ ಮುಂದಿನ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತು, ಆಗ ಮೋದಿ ಅವರಿಗೆ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು ಪ್ರಾಪ್ತವಾಗಿತ್ತು, ಅರವತ್ತ ಮೂರು ಪರ್ಸೆಂಟ್ ಮತಗಳು ಪ್ರಾಪ್ತವಾಗಿತ್ತು. ಸಮಾಜವಾದಿ ಪಕ್ಷದಿಂದ shalini Yadav ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮತ್ತು Ajay Roy ಡಬಲ್ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನು ಪಡೆದಿದ್ರು. ಈ ಬಾರಿ Varanasi ಲೋಕಸಭಾ ಫಲಿತಾಂಶ ಏನಾಗಬಹುದು? ಒಂದು ಕಡೆ ನರೇಂದ್ರ ಮೋದಿ ಸ್ಪರ್ಧೆ ಮಾಡಿದ್ದಾರೆ, ಮತ್ತೊಂದು ಕಡೆ Ajay Roy ಸ್ಪರ್ಧೆ ಮಾಡಿದ್ದಾರೆ, Ajay Roy ಸ್ಪರ್ಧೆ ಮಾಡಿದ್ದಾರೆ. ಆಮೇಲೆ ಬಿ ಎಸ್ ಪಿಯಿಂದ ಅಥರ್ ಜಮಲ್ ಅನ್ನೋರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನುವಂಥದ್ದು. ಇನ್ನು ನರೇಂದ್ರ ಮೋದಿ ನಾಮಿನೇಷನ್ ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಬಾರಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿ ವಾರಣಾಸಿಯಲ್ಲಿ ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ಏನಾಯಿತು ಬನ್ನಿ ನೋಡೋಣ. ತಗೊಳ್ಳಿ. ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ನರೇಂದ್ರ ಮೋದಿ ಅವರಿಗೆ ಐವತ್ತಾರು ಪರ್ಸೆಂಟ್ ಮೂರು ಏಳು ಅಂದರೆ ನೂರು ಜನರ ಪೈಕಿ ಐವತ್ತಾರು ಜನ ಓಟ್ ಹಾಕಿದ್ರು. ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳವು ನರೇಂದ್ರ ಮೋದಿ ಅವರಿಗೆ. ಅವರ ವಿರುದ್ಧ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದರು, ಅವರು ಕೂಡ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳು ಪ್ರಾಪ್ತವಾಗಿತ್ತು. ಆಮೇಲೆ ಕಾಂಗ್ರೆಸ್ಸಿಂದ Ajay Roy ಸ್ಪರ್ಧೆ ಮಾಡಿದರು, ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರಾಪ್ತವಾಗಿತ್ತು. ನಂತರ ಮುಂದಿನ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತು, ಆಗ ಮೋದಿ ಅವರಿಗೆ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು ಪ್ರಾಪ್ತವಾಗಿತ್ತು, ಅರವತ್ತ ಮೂರು ಪರ್ಸೆಂಟ್ ಮತಗಳು ಪ್ರಾಪ್ತವಾಗಿತ್ತು. ಸಮಾಜವಾದಿ ಪಕ್ಷದಿಂದ shalini Yadav ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮತ್ತು Ajay Roy ಡಬಲ್ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನು ಪಡೆದಿದ್ರು. ಈ ಬಾರಿ Varanasi ಲೋಕಸಭಾ ಫಲಿತಾಂಶ ಏನಾಗಬಹುದು? ಒಂದು ಕಡೆ ನರೇಂದ್ರ ಮೋದಿ ಸ್ಪರ್ಧೆ ಮಾಡಿದ್ದಾರೆ, ಮತ್ತೊಂದು ಕಡೆ Ajay Roy ಸ್ಪರ್ಧೆ ಮಾಡಿದ್ದಾರೆ, Ajay Roy ಸ್ಪರ್ಧೆ ಮಾಡಿದ್ದಾರೆ. ಆಮೇಲೆ ಬಿ ಎಸ್ ಪಿಯಿಂದ ಅಥರ್ ಜಮಲ್ ಅನ್ನೋರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನುವಂಥದ್ದು. ಇನ್ನು ನರೇಂದ್ರ ಮೋದಿ ನಾಮಿನೇಷನ್ ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಬಾರಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿ ವಾರಣಾಸಿಯಲ್ಲಿ ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ಏನಾಯಿತು ಬನ್ನಿ ನೋಡೋಣ. ತಗೊಳ್ಳಿ.
ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ನರೇಂದ್ರ ಮೋದಿ ಅವರಿಗೆ ಐವತ್ತಾರು ಪರ್ಸೆಂಟ್ ಮೂರು ಏಳು ಅಂದರೆ ನೂರು ಜನರ ಪೈಕಿ ಐವತ್ತಾರು ಜನ ಓಟ್ ಹಾಕಿದ್ರು. ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳವು ನರೇಂದ್ರ ಮೋದಿ ಅವರಿಗೆ. ಅವರ ವಿರುದ್ಧ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದರು, ಅವರು ಕೂಡ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳು ಪ್ರಾಪ್ತವಾಗಿತ್ತು. ಆಮೇಲೆ ಕಾಂಗ್ರೆಸ್ಸಿಂದ Ajay Roy ಸ್ಪರ್ಧೆ ಮಾಡಿದರು, ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರಾಪ್ತವಾಗಿತ್ತು. ನಂತರ ಮುಂದಿನ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತು, ಆಗ ಮೋದಿ ಅವರಿಗೆ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು ಪ್ರಾಪ್ತವಾಗಿತ್ತು, ಅರವತ್ತ ಮೂರು ಪರ್ಸೆಂಟ್ ಮತಗಳು ಪ್ರಾಪ್ತವಾಗಿತ್ತು. ಸಮಾಜವಾದಿ ಪಕ್ಷದಿಂದ shalini Yadav ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮತ್ತು ಅಜಯ್ ರಾವ್ ಡಬಲ್ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನು ಪಡೆದಿದ್ರು. ಈ ಬಾರಿ Varanasi ಲೋಕಸಭಾ ಫಲಿತಾಂಶ ಏನಾಗಬಹುದು? ಒಂದು ಕಡೆ ನರೇಂದ್ರ ಮೋದಿ ಸ್ಪರ್ಧೆ ಮಾಡಿದ್ದಾರೆ, ಮತ್ತೊಂದು ಕಡೆ ಅಜಯ್ ರಾವ್ ಸ್ಪರ್ಧೆ ಮಾಡಿದ್ದಾರೆ, Ajay Roy ಸ್ಪರ್ಧೆ ಮಾಡಿದ್ದಾರೆ. ಆಮೇಲೆ ಬಿ ಎಸ್ ಪಿಯಿಂದ ಅಥರ್ ಜಮಲ್ ಅನ್ನೋರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನುವಂಥದ್ದು. ಇನ್ನು ನರೇಂದ್ರ ಮೋದಿ ನಾಮಿನೇಷನ್ ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಬಾರಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿ ವಾರಣಾಸಿಯಲ್ಲಿ ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ಏನಾಯಿತು ಬನ್ನಿ ನೋಡೋಣ. ತಗೊಳ್ಳಿ. ಫಸ್ಟ್ ಟೈಮ್ ಅವರು ಸ್ಪರ್ಧೆ ಮಾಡಿದಾಗ ನರೇಂದ್ರ ಮೋದಿ ಅವರಿಗೆ ಐವತ್ತಾರು ಪರ್ಸೆಂಟ್ ಮೂರು ಏಳು ಅಂದರೆ ನೂರು ಜನರ ಪೈಕಿ ಐವತ್ತಾರು ಜನ ಓಟ್ ಹಾಕಿದ್ರು. ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳವು ನರೇಂದ್ರ ಮೋದಿ ಅವರಿಗೆ. ಅವರ ವಿರುದ್ಧ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದರು, ಅವರು ಕೂಡ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳು ಪ್ರಾಪ್ತವಾಗಿತ್ತು. ಆಮೇಲೆ ಕಾಂಗ್ರೆಸ್ಸಿಂದ ಅಜಯ್ ರಾವ್ ಸ್ಪರ್ಧೆ ಮಾಡಿದರು, ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರಾಪ್ತವಾಗಿತ್ತು. ನಂತರ ಮುಂದಿನ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತು, ಆಗ ಮೋದಿ ಅವರಿಗೆ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು ಪ್ರಾಪ್ತವಾಗಿತ್ತು, ಅರವತ್ತ ಮೂರು ಪರ್ಸೆಂಟ್ ಮತಗಳು ಪ್ರಾಪ್ತವಾಗಿತ್ತು. ಸಮಾಜವಾದಿ ಪಕ್ಷದಿಂದ shalini Yadav ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮತ್ತು ಅಜಯ್ ರಾವ್ ಡಬಲ್ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನು ಪಡೆದಿದ್ರು. ಈ ಬಾರಿ Varanasi ಲೋಕಸಭಾ ಫಲಿತಾಂಶ ಏನಾಗಬಹುದು? ಒಂದು ಕಡೆ ನರೇಂದ್ರ ಮೋದಿ ಸ್ಪರ್ಧೆ ಮಾಡಿದ್ದಾರೆ, ಮತ್ತೊಂದು ಕಡೆ ಅಜಯ್ ರಾವ್ ಸ್ಪರ್ಧೆ ಮಾಡಿದ್ದಾರೆ, Ajay Roy ಸ್ಪರ್ಧೆ ಮಾಡಿದ್ದಾರೆ. ಆಮೇಲೆ ಬಿ ಎಸ್ ಪಿಯಿಂದ ಅಥರ್ ಜಮಲ್ ಅನ್ನೋರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನುವಂಥದ್ದು. ಇನ್ನು ನರೇಂದ್ರ ಮೋದಿ ನಾಮಿನೇಷನ್.